ಎಣ್ಣೆ Raj. Hi, hello everyone, welcome back to my channel. ಇವತ್ತು ನಮ್ಮಮ್ಮ ಬೆಂಗಳೂರಿಂದ ಬರ್ತಾ ಇದ್ದಾರೆ. ಸೊ ನಮ್ಮಮ್ಮನ ಪಿಕ್ ಮಾಡೋಕ್ಕೆ ಅಂತ ಹೇಳಿ ನಾನು ನಮ್ಮ ಮನೆಯವರು ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಮ್ಮ ಅಮ್ಮನ ಜೊತೆಗೆ ನಮ್ಮ ಅಣ್ಣನ ಮಗಳು ಕೂಡ ಬರ್ತಾ ಇದ್ದಾಳೆ. ನಾನು ಅವಳು ನೋಡೋಣ ಅಂತಾನೆ ಹೋಗ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬೇಡ, ನಾನು ಒಬ್ಬನೇ ಹೋಗಿ ಕರ್ಕೊಂಬರ್ತೀನಿ ಅಂತ ಅಂದರು. ಬಟ್ ನಾನು ಅವಳು ಬಂದಿದ್ದಾಳಲ್ಲ, ನಂಗೆ ಫಸ್ಟಾಗಿ ಎತ್ಕೋಬೇಕು ಅಂತ ಹೇಳಿ ಹೋಗ್ತಾ ಇದ್ದೀನಿ ನಾನು. ಎಲ್ಲರೂ ಆಲ್ಮೋಸ್ಟ್ ಪ್ರೆಗ್ನೆಂಟ್ ಇರೋ ಟೈಮಲ್ಲಿ ಏನು ತಿನ್ನೋದು, ಆಮೇಲೆ ಅದು ಕೊಡ್ಸೋದು, ಇದು ಕೊಡ್ಸೋದನ್ನೇ ಜಾಸ್ತಿ ಬಯಸ್ತಾರೆ. ಬಟ್ ನಾನೇನು ಬಯಸ್ತೀನಿ ಅಂದರೆ, ಒಂದು ನಮ್ಮ ಮನೆಯವ್ರು ನನ್ನ ಜೊತೆಲಿ ಯಾವಾಗಲೂ ಇರಬೇಕು ಅಂತ ನಾನು ಇಷ್ಟಪಡ್ತೀನಿ. ಇನ್ನೊಂದು ನಮ್ಮ ಅಮ್ಮನ ಯಾವಾಗಲೂ ನೋಡಬೇಕು ಅಂತ ಆಸೆ ಪಡ್ತೀನಿ. ಸೊ ನಮ್ಮ ಅಮ್ಮ ಬರ್ತಾ ಇದ್ದಾರೆ, ನನಗಂತೂ ಹೆವಿ ಖುಷಿ. ನಾನಂತೂ ಯಾವಾಗ ಬಂದರೂ ಕಾಯ್ತಾನೆ ಇರ್ತೀನಿ. ನಂಗೆ ಅಮ್ಮ ಏನು ತರುತ್ತೆ ಏನು ಬಿಡುತ್ತೆ ಅನ್ನೋದು ಸೆಕೆಂಡ್ರಿ, ನನಗೋಸ್ಕರ ಬರುತ್ತಲ್ಲ ಅದೇ ಖುಷಿ ನನಗೆ. ಸೊ ಇವಾಗ ಅಮ್ಮ ಆಲ್ರೆಡಿ ಬಂದು ತುರುವೇಕೆರೆಯಲ್ಲಿ ಇದ್ದಾರೆ. ನಾವು ಅದಕ್ಕೆ ಅವ್ರನ್ನ ಪಿಕ್ ಮಾಡ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದೀವಿ. ನೋಡಿ, ಇದೆ ನಮ್ಮ ತುರುವೇಕೆರೆ ಟೌನು. ಸೊ ನಮ್ಮಮ್ಮ ಇಲ್ಲೇ ಬಸ್ ಸ್ಟ್ಯಾಂಡಲ್ಲೇ ಕಾಯ್ತಾ ಇದ್ದಾರೆ.
ನಮ್ಮಮ್ಮ ಇನ್ನೂ ಇಳಿದು 5 ಮಿನಿಟ್ಸ್ ಕೂಡ ಆಗಿಲ್ಲ, ಆಗಲೇ ನಡೀರಿ ಹೋಟ್ಲಿಗೆ ಹೋಗೋಣ ಅಂತ ಹೇಳ್ತಿದ್ದಾರೆ. ನಮ್ಮಮ್ಮಂಗೆ ನಾನು ಪ್ರೆಗ್ನೆಂಟ್ ಇರೋದ್ರಿಂದ ಏನಾದರೂ ಕೊಡಿಸ್ಬೇಕು, ತಿನ್ನಿಸ್ಬೇಕು, ಆಮೇಲೆ ಅವಳ ಆಸೆ ತೀರಿಸ್ಬೇಕು ಅನ್ನೋದು ಜಾಸ್ತಿ ಆಸೆ ಇದೆ.
ಅಮ್ಮ.
ಹಾಯ್ ಹಾಯ್ ಮಾಡು ಅತ್ತೆಗೆ. ಅಲ್ಲಿ ಅತ್ತೆ ಎಲ್ಲಿರೋದು?
ಹಾಯ್.
ಅಣ್ಣ ಲಾಟ್ಲಿ ಬಡೆಯಪ್ಪ.
ಕೇಳಿಸ್ಕೊಂಡ್ರಲ್ಲ ನಮ್ಮಮ್ಮ ಏನಂದರು ಅಂತ ಇಳಿತಿದ್ದಂಗೆ. ಸೊ ನಮ್ಮಮ್ಮಂಗಂತೂ ಮಕ್ಕಳು ಅಂದರೆ ಇಬ್ಬರು ಮಕ್ಕಳ ಮೇಲೂ ತುಂಬ ಆಸೆ. ಹಾಗಾಗಿ ಇಬ್ಬರು ಆಸೆಗಳನ್ನ ಪೂರೈಸೋಕ್ಕೆ ಜಾಸ್ತಿ ಇಷ್ಟಪಡ್ತಾರೆ. ಹಾಗೆ ನಾವು ತುರುವೇಕೆರೆಯಲ್ಲಿ ಇದ್ದಿದ್ದು ರಾಘವೇಂದ್ರ ಹೋಟ್ಲಿಗೆ ಬಂದು ಇಡ್ಲಿ ಮತ್ತು ದೋಸೆ ತಿಂದ್ಕೊಂಡು ನೆಕ್ಸ್ಟು ಅಮ್ಮ ಬೇಕ್ರಿಗೆ ಹೋಗಿ ಅಮೂಲೋಗಿ ಏನಾದರೂ ತೊಗೊಳ್ಳೋಣ ಅಂತ ಹೇಳಿ ಅಯ್ಯಂಗಾರ್ ಬೆಂಗಳೂರು ಬೇಕ್ರಿ ಅಂತ ಇದೆ, ಆ ಬೇಕ್ರಿಲೆಲ್ಲ ತಗೊಂಡು ನೆಕ್ಸ್ಟು ನಾವು ಮನೆಗೆ ಹೋದ್ವು.
ಬೇಡ ಅಂದ್ರು ಕೇಳ.
ನೋಡಿ, ಇವಳೆ ನಮ್ಮ ಅಣ್ಣನ ಮಗಳು ನಕ್ಷ. ನನಗೆ ಇವಳು ಕಂಡ್ರೆ ತುಂಬ ಇಷ್ಟ. ಹಾಗೆ ಮಕ್ಕಳು ಅಂದರೆ ನಂಗೆ ತುಂಬ ಇಷ್ಟ.
ಎತ್ಕೋಬೇಕು, ಮುದ್ದಾಡಬೇಕು ಅಂತ ಹೇಳಿ.
ಒಂದು ಕೈವ
ಸೊ ಅವಳು ಬರೋದನ್ನೇ ಕಾಯ್ತಿದ್ದೆ. ನೆಕ್ಸ್ಟು ಮನೆಗೆ ಹೋಗಿ ನಾವೊಂದು ಸ್ವಲ್ಪ ಸೀರೆಗಳನ್ನ ತೊಗೊಂಡಿದ್ವು. ಅದು ನಮ್ಮಂಗೆ ಮತ್ತು ವರ್ಷಂಗೆ ತೋರಿಸ್ತಿದ್ದೆ. ಸೊ ಅವರು ಹೇಗಿದೆ ಏನು ಅಂತ ಹೇಳಿ ಕಮೆಂಟ್ಸ್ ಕೊಡ್ತಾಯಿದ್ರು. ಸೊ ಅಮ್ಮ ನಂಗೆ ಗೊತ್ತಿಲ್ಲದೇ ಸರ್ಪ್ರೈಸಾಗಿ ರವೆ ಉಂಡೆ ಮತ್ತು ಮದ್ದೂರು ವಡೆ ಮಾಡ್ಕೊಂಬಂದಿದ್ರು.
ತಿಮ್ಮಿ.
ನನಗೆ ಹೇಳಿದ್ರೆ ನಾನು ಇನ್ನೂ ಬೇಡ, ಸುಮ್ಮನೆ ಯಾಕೆ ತೊಂದರೆ ತೊಗೊತೀರಾ ಅಂತ ಹೇಳ್ತೀನಿ ಅಂದ್ಬಿಟ್ಟು ನನಗೆ ಗೊತ್ತಿಲ್ಲದೇ ರವೆ ಉಂಡೆ ಮದ್ದೂರು ವಡೆ ಮಾಡ್ಕೊಂಬಂದಿದ್ರು. ನಂಗೆ ರವೆ ಉಂಡೆ ಅಂದರೆ ತುಂಬ ಇಷ್ಟ. ಸೊ ನನಗಂತೂ ಫುಲ್ ಖುಷಿ ಆಗೋಯ್ತು ಅವತ್ತು. ಹಾಗೆ ನಕ್ಷನ್ನ ಆಟ ಆಡಿಸ್ಕೊಂಡು ಟೈಮ್ ಪಾಸ್ ಮಾಡಿ ನೆಕ್ಸ್ಟು ರೆಸ್ಟ್ ತೊಗೊಂಡು, ಸೊ ಸಂಜೆ ಶಾವಿಗೆ ಮಾಡಿದ್ವು. ಅವತ್ತಿನ ದಿನ ಶಾವಿಗೆಯಲ್ಲಿ ಕಂಪ್ಲೀಟ್ ಆಯಿತು. ಅವತ್ತಂತೂ ಶಾವಿಗೆ ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಅವರೆಬೇಳೆ ಸಾರು ಮತ್ತು ಕಾಯಿ ಹಾಲು ಮಾಡಿದ್ವು. ನೋಡಿದ್ರಲ್ಲ ಅಮ್ಮ ಬಂದಿದ್ದ ದಿನ ಏನಾಯಿತು ಅಂತ ಹೇಳಿ. ಹಾಗೆ ಈ ವಿಡಿಯೋನೆಲ್ಲ ಯಾರ್ಯಾರೆಲ್ಲ ನೋಡ್ತಿದ್ರು, thanks for watching. Like, comment and subscribe please.